ಸಂವಿಧಾನನ ಬದಲಾಯಿಸ್ತೀವಿ, ಸಂವಿಧಾನನ ಬದಲಾಯಿಸೋಕ್ಕೋಸ್ಕರ ನಾವು ಅಧಿಕಾರಕ್ಕೆ ಬರಬೇಕು ಮತ್ತು ಅದಕ್ಕಾಗಿ 400 ಸೀಟ್ಗಳನ್ನು ಪಡಿಬೇಕು ಅಂತ ಹೇಳಿದ್ದಾರೆ.
ನಾನು ಆಗ್ಲೇ ಗಮನಿಸ್ತಾ ಇದ್ದೆ, ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಬೇಕಾದ್ರೆ ಕೆಲವು ಪದಗಳನ್ನು ಬಳಸ್ತಾರೆ.
ನನಗೊಂದು ಸ್ಪಷ್ಟತೆ ಗೊತ್ತಿದೆ, ಅದೇನು ಅಂತಂದರೆ ಆ 400 ಸೀಟ್ ಒಳಗಡೆ ಅನಂತಕುಮಾರ್ ಹೆಗಡೆ ಈ ಸರಿ ಇರೋದಿಲ್ಲ ಅನ್ನುವಂಥ ಸ್ಪಷ್ಟತೆಯನ್ನು ಮೊದಲ ಬಾರಿಗೆ ಹೊಂದಬೇಕು.
ಅವರು ಬಳಸಿದ ಪದ ಯಾವುದು ಅಂತಂದ್ರೆ ಮತ ಧರ್ಮ ಅಲ್ಲ, ವಿರೋಧಿಗಳಲ್ಲ, ದಾಸರು, ಶರಣರು, ಸೂಫಿಗಳು ಇವರೆಲ್ಲರೂ ಕೂಡ ನಿಜವಾಗಿಯೂ ಧರ್ಮವನ್ನ ಅರಿತವರು.
BJPಯವರಿಗೆ ವ್ಯಕ್ತಿತ್ವ ಇದ್ದರೆ, BJPಯವರು ಭಾರತದ ಸಂವಿಧಾನದ ಅಡಿಗಡೆಯೇ ನೋಂದಾಯಿತವಾಗಿರುವ ರಾಜಕೀಯ ಪಕ್ಷ ಆದರೆ ಅನಂತಕುಮಾರ್ ಹೆಗಡೆಯನ್ನು ಪಕ್ಷದಿಂದ ಉಚ್ಚಾಟಿಸಬೇಕು.
ಏನ್ ಧರ್ಮ ಅಂತ ವಿಷಯ ಬಹಳ ಸರಳವಾಗಿ ಹೇಳಬೇಕು ಅಂದ್ರೆ, ಮುಖಂಡರು ಕೂತ್ಕೊಂಡಿದ್ದೀವಿ.
ಈ ಚುನಾವಣೆ ಕೂಗುಮಾರಿಗಳು ವರ್ಸಸ್ ಜೀವಪರತೆಯವರ ಚುನಾವಣೆ.
ಕುವೆಂಪು ಅವರ ಸಾಹಿತ್ಯವನ್ನು ಗಮನಿಸಿದ್ರೆ ಕುವೆಂಪು ಅವರು ಕೂಡ ವಿದೇಶದವರು ಕೂತಿದ್ದಾರೆ, ಮಾಂಸಾಹಾರಿಗಳು ಕೂತಿದ್ದಾರೆ, ಕೋಳಿ ತಿನ್ನೋರು ಕೂತಿದ್ದಾರೆ, ಮೀಟ್ ತಿನ್ನೋರು ಕೂತಿದ್ದಾರೆ, ವಿಭಿನ್ನ ದೇಶದವರು, ಭಾಷೆಯವರು, ಬಣ್ಣದವರು ಕೂತಿದ್ದಾರೆ.
ನೀವು ವಿದೇಶದಿಂದ ಕಪ್ಪು ಹಣ ತರ್ತೀನಿ ಅಂತ ಹೇಳಿದ್ರಿ, ವಿದೇಶದಿಂದ ಕಪ್ಪು ಹಣ ತರೋದಿರಲಿ, ಭಾರತದಲ್ಲೇ ಪಡೆದಿರ್ತಕ್ಕಂಥ ಹಣದ ಲೆಕ್ಕಾಚಾರವನ್ನು ಕೊಡಲಿಕ್ಕೆ ನೀವು ಹಿಂದೆ ಮುಂದೆ ಮಾಡ್ತಿದ್ದೀರಿ ಅಂತಂದರೆ, ಉತ್ತರ ಕರ್ನಾಟಕದ ಸಂಸದರಾದಂಥ ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನನ ಬದಲಾಯಿಸ್ತೀವಿ, ಸಂವಿಧಾನನ ಬದಲಾಯಿಸೋಕ್ಕೋಸ್ಕರ ನಾವು ಅಧಿಕಾರಕ್ಕೆ ಬರಬೇಕು ಮತ್ತು ಅದಕ್ಕಾಗಿ 400 ಸೀಟ್ಗಳನ್ನು ಪಡಿಬೇಕು ಅಂತ ಹೇಳಿದ್ದಾರೆ.
ಅವರು ನಾನು ಆಗ್ಲೇ ಗಮನಿಸ್ತಾ ಇದ್ದೆ, ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಬೇಕಾದ್ರೆ ಕೆಲವು ಪದಗಳನ್ನು ಬಳಸ್ತಾರೆ.
ನನಗೊಂದು ಸ್ಪಷ್ಟತೆ ಗೊತ್ತಿದೆ, ಅದೇನು ಅಂತಂದರೆ ಆ 400 ಸೀಟ್ ಒಳಗಡೆ ಅನಂತಕುಮಾರ್ ಹೆಗಡೆ ಈ ಸರಿ ಇರೋದಿಲ್ಲ ಅನ್ನುವಂಥ ಸ್ಪಷ್ಟತೆಯನ್ನು ಮೊದಲ ಬಾರಿಗೆ ಹೊಂದಬೇಕು.
ಅವರು ಬಳಸಿದ ಪದ ಯಾವುದು ಅಂತಂದ್ರೆ ಮತ ಧರ್ಮ ಅಲ್ಲ, ಆಧ್ಯಾತ್ಮಿಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಅರಿವನ್ನು ಮಾತ್ರ ಅಂಥ ಒಂದು ಸಂಘಟನೆಯ ಅಥವಾ ಅಂಥ ಒಂದು ವಿಚಾರಧಾರೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ.
ಮತ್ತು ಅವರು ಅಂಬೇಡ್ಕರನ್ನ ಅವಮಾನಿಸ್ತಿರೋದು ಅಂತ ನಾನು ಹೇಳೋದಕ್ಕಿಂತ ಸಂವಿಧಾನವನ್ನು ಯಾಕೆ ಅವರು ವಿರೋಧಿಸ್ತಿದ್ದಾರೆ ಅಂತಂದರೆ, ಅನಂತಕುಮಾರ್ ಹೆಗಡೆಯವರ ಆಶ್ರಮ ಏನು ಹೇಳ್ತಾ ಇದೆ ಅಂತಂದರೆ, ಅದು ಎಲ್ಲರನ್ನು ಒಳಗೊಳ್ಳುವ, ಎಲ್ಲರನ್ನ ಬದುಕಿಸುವ, ಎಲ್ಲರನ್ನ ನಮ್ಮವರೆಂದು ತಿಳಿದುಕೊಳ್ಳತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅವರಿಗೆ ಬೇಕಾಗಿಲ್ಲ.
ಯಾವುದನ್ನ ಇವತ್ತು ಧರ್ಮ ಅಂತ ಪ್ರತಿಪಾದಿಸಿದವರು ಹೇಳ್ತಿದ್ದಾರೋ ಅದುವೇ ಆ ಊರಿನ ಅಧರ್ಮ. ಯಾಕೆ ಮಾತು ಹೇಳುದು ಅಂತಂದ್ರೆ, ನೀವು ಯಾವುದು ಧರ್ಮ ಅಂತ ಕರೆಯೋದಕ್ಕೆ ಹೊರಟಿದ್ದೀರಿ? ನಾವು ಉಪನಿಷತ್ತುಗಳ ವಿರೋಧಿಗಳಲ್ಲ,
ಅದಕ್ಕೋಸ್ಕರ ಸಂವಿಧಾನವನ್ನು ಹತ್ತಿಕ್ಕಬೇಕು, ಸಂವಿಧಾನದ ಆಶಯಗಳನ್ನು ಹತ್ತಿಕ್ಕಬೇಕು ಅನ್ನೋ ಕಾರಣಕ್ಕಾಗಿ ಮಾತಾಡ್ತಾ ಇದ್ದಾರೆ.
ನಾವು ಉಪನಿಷತ್ತುಗಳ ವಿರೋಧಿಗಳಲ್ಲ ಅಥವಾ ಬಸವಣ್ಣನವರು ಹೇಳಿದಂತಹ ಚಿಂತನೆಗಳ ವಿರೋಧಿಗಳಲ್ಲ.
BJPಯವರು ಅಂತರ ಕಾಪಾಡ್ಕೊಳ್ತಾರಂತೆ. ಅಂತರ ಅಲ್ಲ, BJPಯವರಿಗೆ ವ್ಯಕ್ತಿತ್ವ ಇದ್ದರೆ, BJPಯವರು ಭಾರತದ ಸಂವಿಧಾನದ ಅಡಿಗಡೆಯೇ ನೋಂದಾಯಿತವಾಗಿರುವ ರಾಜಕೀಯ ಪಕ್ಷ ಆದರೆ ಅನಂತಕುಮಾರ್ ಹೆಗಡೆಯನ್ನು ಪಕ್ಷದಿಂದ ಉಚ್ಚಾಟಿಸಬೇಕು.
ದಾಸರು, ಶರಣರು, ಸೂಫಿಗಳು ಇವರೆಲ್ಲರೂ ಕೂಡ ನಿಜವಾಗಿಯೂ ಧರ್ಮವನ್ನ ಅರಿತವರು. ಏನ್ ಧರ್ಮ ಅಂತ ವಿಷಯ ಬಹಳ ಸರಳವಾಗಿ ಹೇಳಬೇಕು ಅಂದ್ರೆ, ನಾನು ನೀನು ಬೇರೆ ಅಲ್ಲ, ನಾನು ನೀನು ಒಂದೇ ಅನ್ನೋದರ ಆಳವಾದ ಅರಿವು ಯಾರೊಳಗಡೆ ಮೂಡುತ್ತೋ ಅವನಿಗೆ ಒಂದು ಹೊಸ ದೃಷ್ಟಿ ಸಿಗುತ್ತೆ.
ಪಕ್ಷದಿಂದ ಉಚ್ಚಾಟಿಸಿದ್ದು ಹೌದು ಅಂತಾದರೆ ಆ BJPಗೆ ಮಿನಿಮಮ್ ಸಭ್ಯತೆ ಇದೆ ಅಂತ ತಿಳಿಬೋದು. ಅದಿಲ್ಲದೆ ಹೋದರೆ BJPಗಳು ಇಂಥ ಕೂಗುಮಾರಿಗಳನ್ನು ಇಟ್ಟುಕೊಂಡೇ ದೇಶಾದ್ಯಂತ ರಾಜಕಾರಣಗಳನ್ನು ಮಾಡಿದ್ದಾರೆ.
ಆ ದೃಷ್ಟಿಕೋನದಿಂದ ಅವನ ಜಗತ್ತನ್ನು ಪ್ರೀತಿ ಮಾಡುವಾಗ ಅವನು ಶ್ರೇಷ್ಠವಾದ
ಆ ಕೂಗುಮಾರಿಗಳ ಬಗ್ಗೆ ಕರ್ನಾಟಕ ಈ ಸರಿ ಉತ್ತರ ಕೊಡುತ್ತೆ. ಅದೇನು ಅಂತಂದರೆ, ಈ ಚುನಾವಣೆ ಕೂಗುಮಾರಿಗಳು ವರ್ಸಸ್ ಜೀವಪರತೆಯವರ ಚುನಾವಣೆ, ಕೂಗುಮಾರಿಗಳು ವರ್ಸಸ್ ಜೀವಪರತೆಯವರ ಚುನಾವಣೆ, ಕೂಗುಮಾರಿಗಳು ವರ್ಸಸ್ ಜೀವಪರತೆಗಳ ಚುನಾವಣೆಯಾಗಿ ಕರ್ನಾಟಕ ಕಾಣುತ್ತೆ.
ನಾವು ಕುವೆಂಪು ಅವರ ಪುಸ್ತಕಗಳನ್ನು ತೆಗೆದುಕೊಂಡಿದ್ದೀವಿ, ಕುವೆಂಪು ಅವರ ಸಾಹಿತ್ಯವನ್ನು ಗಮನಿಸಿದ್ರೆ ಕುವೆಂಪು ಅವರು ಕೂಡ ಇದನ್ನೇ ಹೇಳ್ತಾರೆ, ಮತದ ಮತಹೀನತೆಯು ಸಾಕು ಮಗೆ, ಬೇಕು ಸನ್ಮತಿಯು, ನರನ ಸನ್ಮತಿಗಿಂತ ಬೇರೆ ಜಗದ್ಗುರುವೇ ಅಂತ ಹೇಳಿ ಸವಾಲಿನ ಪ್ರಶ್ನೆಯನ್ನ ಒಡ್ಡಿದಂತ ಕುವೆಂಪು ಅವರು ಏನಿದ್ದಾರೆ, ಅವರಿಗೆ ಬೇರೆ ಬೇರೆಯಾಗಿ ಕಾಣ್ತಿರುವ ಅನೇಕರ ಒಳಗಡೆ ಇರುವ ಅಂತಸತ್ವ ಒಂದೇ.
ಆದ್ದರಿಂದ ಏನು ಈಗ ಸುಳ್ಳು ಸುಳ್ಳು ಆದಂಥ ವಿಚಾರಗಳನ್ನ ಮುನ್ನೆಲೆಗೆ ಇಟ್ಟು ಜನರೆದುರುಗಡೆ ತರ್ತಾ ಇದ್ದಾರೆ. ಜನ ಈಗ ಪ್ರಶ್ನೆಯನ್ನು ಕೇಳ್ತಿದ್ದಾರೆ, ಅಣ್ಣಾ ಮಹಾಪ್ರಭುವೇ, ಅಣ್ಣಾ ಮಹಾಪ್ರಭುವೇ, ಪ್ರಧಾನಮಂತ್ರಿಗಳೇ ನರೇಂದ್ರ ಮೋದಿ ಅವರೇ, ನೀವು ಎಲೆಕ್ಷನ್ ಬಾಂಡ್ನಲ್ಲಿ ಮಾಡಿರ್ತಕ್ಕಂಥ ಅವ್ಯವಹಾರವನ್ನು ಹೊರತೆಗಿಲಿಕ್ಕೆ ಯಾಕೆ ಹಿಂಜರಿತಾ ಇದ್ದೀರಿ?
ನಾವು ಬೇರೆ ಬೇರೆಯಾಗಿ ಸಮಾಜದಲ್ಲಿ ಕಾಣ್ತಾ ಇದ್ದೀವಿ, ಆದ್ರೆ ನಮ್ಮೆಲ್ಲರ ಒಳಗಡೆ ಇರುವ ಸತ್ವ ಒಂದೇ ಅನ್ನೋದು ಕುವೆಂಪು ಅವ್ರಿಗೆ ಗೊತ್ತಿತ್ತು. ಹೀಗಾಗಿ ನಾನು ಇನ್ನೊಬ್ಬರ ದ್ವೇಷ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ಒಂದು ಸ್ಪಷ್ಟ ಅರಿವಿತ್ತು ಅವ್ರಿಗೆ.
State Bank of India is under the control of central government.
ಬಹುಶಃ ಆಗ್ಲೇ ಅಕ್ಕಿ sir ಮಾತಾಡಬೇಕಾದ್ರೆ ಗಮನಿಸಿದೆ ಗೊತ್ತಿಲ್ಲ, ವಿವೇಕಾನಂದರ ವಿಚಾರ ಕೂಡ ಪ್ರಸ್ತಾಪ ಮಾಡ್ತಾರೆ.
ನೀವು ಯಾಕೆ ಒತ್ತಡವನ್ನು ಹಾಕಿ ಅದನ್ನು ಸುಪ್ರೀಂ ಕೋರ್ಟಿಗೆ ಆ ದಾಖಲೆಗಳನ್ನು ಕೊಡಲಿಕ್ಕೆ ಹಿನ್ನಡೆಯನ್ನು ಇಡ್ತಾ ಇದ್ದೀರಿ ಅಂದರೆ, ನೀವು ಪಡೆಯಬಾರದ, ಕೇಳಬಾರದ, ಸ್ವೀಕರಿಸಬಾರದ ಗುಂಪುಗಳು, ಸಂಸ್ಥೆಗಳು ಎಲ್ಲದರ ಕಾರಣದಿಂದ ಅವರನ್ನು ಬೆದರಿಸಿ ಅವರಿಂದ ಹಣವನ್ನು ಪಡೆದಿದ್ದೀರಿ.
ವಿಶ್ವಧರ್ಮ ಸಮ್ಮೇಳನದಲ್ಲಿ ಅನೇಕರು ಮಾತನಾಡಬೇಕಾದ್ರೆ ನನ್ನ ಧರ್ಮ ಶ್ರೇಷ್ಠ, ನನ್ನ ಮತ ಶ್ರೇಷ್ಠ ಅಂತ ಮಾತನಾಡಬೇಕಾದ್ರೆ ಈ ಯುವಕ ಒಬ್ಬ ಅಲ್ಲಿ ನಿಂತ್ಕೊಂಡು ಮಾತಾಡಿದ್ದೇನು ಅಂತಂದ್ರೆ, "The bell that rang in the morning is the death knell for all the citizens in the world."
ನೀವು ಪಡೆದಿರ್ತಕ್ಕಂಥದ್ದು ಬರೀ ಚುನಾವಣಾ ಬಾಂಡ್ ಅಲ್ಲ, ನೀವು ಪಡೆದಿರ್ತಕ್ಕಂಥದ್ದು ಭಾರಿ ದೊಡ್ಡ ಭ್ರಷ್ಟಾಚಾರದ ನಿಧಿ.
ನಂದೇ ಸರಿ, ಬೇರೆಲ್ಲವೂ ತಪ್ಪು, ನಾನ್ ಮಾಡಿದ್ ಮಾತ್ರ ಸರಿ, ನನ್ನ ಧರ್ಮ ಮಾತ್ರ ಸರಿ, ನನ್ನ ದೇಶ ಮಾತ್ರ ಸರಿ ಅನ್ನುವಂಥ ಭ್ರಮೆಯನ್ನ ಬಿತ್ತುವಂತ ಫೆನಟಿಸಮ್ಗೆ ಸಾವಿನ ಕರೆಗಂಟೆ ಆಗ್ಬೇಕು ಈ ಸಭೆಯಲ್ಲಿ ಬಾರಿಸುವಂತ ಗಂಟೆ.
ಆದ್ದರಿಂದ ಸುಪ್ರೀಂ ಕೋರ್ಟ್ ಇವತ್ತೇನು ಆದೇಶ ಕೊಟ್ಟಿದೆ, ಇವತ್ತು ಭಾರತದ ಜನಮಾನಸ ಯೋಚನೆ ಮಾಡ್ತಾ ಇದೆ. ರಫೇಲ್ ಫೈಲ್ ಕಳ್ಳತನ ಆದಾಗ, ಜನ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಅರೆ, ಅವ್ರ ನರೇಶನ್ ಹೇಳಿದ್ರು, ರಫೇಲ್ ಫೈಲ್ ಕಳೆದಾಗ ಇದು ಸೈನ್ಯದ ವಿರುದ್ಧ ಅಂತ ಅಂತಿದ್ರು. ಈಗ ಜನ ಮಾತಾಡ್ತಿದ್ದಾರೆ, ನೀವು ವಿದೇಶದಿಂದ ಕಪ್ಪು ಹಣ ತರ್ತೀನಿ ಅಂತ ಹೇಳಿದ್ರಿ, ವಿದೇಶದಿಂದ ಕಪ್ಪು ಹಣ ತರೋದಿರಲಿ, ಭಾರತದಲ್ಲೇ ಪಡೆದಿರ್ತಕ್ಕಂಥ ಹಣದ ಲೆಕ್ಕಾಚಾರವನ್ನು ಕೊಡಲಿಕ್ಕೆ ನೀವು ಹಿಂದೆ ಮುಂದೆ ಮಾಡ್ತಿದ್ದೀರಿ ಅಂತಂದರೆ ನಾನು ಧೈರ್ಯವಾಗಿ ಹೇಳ್ತೇನೆ,
ಅಮೆರಿಕ ದೇಶದ
ಚೌಕಿದಾರ್ ಅನುಮಾನಾಸ್ಪದವಾದಂಥ ಜಾಗದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ಗಟ್ಟಿಯಾಗಿ ಹೇಳ್ತೇನೆ.